ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಮೊನ್ನೆ ದಾವಣಗೆರೆಯಲ್ಲಿ ಅಬ್ದುಲ್ ಸಮದ್ ಅನ್ನುವಂತಹ ಯುವಕನನ್ನ ಪೊಲೀಸರು ಬಂಧಿಸಿದ್ದಾರೆ. ಅವನ ಮೇಲಿದ್ದಂತಹ ಆರೋಪ ಏನಂದ್ರೆ, ಒಂದು ವಿಡಿಯೋ ವೈರಲ್ ಆಯ್ತು. ಮಚ್ಚು ಹಿಡ್ಕೊಂಡು ಬೀದಿಗಳಲ್ಲಿ ಓಡಾಡ್ತಿದ್ದಾನೆ ಅವನು, ಎಲ್ಲ ಕಡೆ ಸುದ್ದಿ ಆಯ್ತು. ಗೋಧಿ ಮಾಧ್ಯಮಗಳಿಗೆ ಹಬ್ಬ. ಏನು, ಒಬ್ಬ ಮುಸ್ಲಿಂ ಸಿಕ್ಕಿದನಲ್ಲ, ಹಾಕೊಂಡು ರುಬ್ಬೋದು, ಇಡೀ ಸಮುದಾಯನ ಎಳ್ಕೊಂಡು ಬಂದು ತುಚ್ಛವಾಗಿ ಮಾತಾಡ್ಬೋದು, ಕೆಟ್ಟ ಕೊಳಕ ಸುದ್ದಿಗಳನ್ನು ಮಾಡ್ಬೋದು, ಸಮಾಜದಲ್ಲಿ ಮುಸ್ಲಿಮರ ವಿರುದ್ಧ ದ್ವೇಷ ಬಿತ್ತೋದಕ್ಕೆ ಇನ್ನೊಂದು ಅವಕಾಶ ಅಂತ ಹಾಕಿ ಚೆಚ್ಚಿದ್ರು. ಆ ನಂತರ ಬಿಜೆಪಿಯ ಒಂದಷ್ಟು ಜನ, ಸಂಘ ಪರಿವಾರದವರು ಎಲ್ಲರೂ, ಓ ಏನಿದು ರಾಜ್ಯ, ಗೂಂಡಾ ರಾಜ್ಯ, ಮಚ್ಚಿಡ್ಕೊಂಡು ಓಡಾಡ್ತಾನೆ ಒಬ್ಬ, ಏನು ಅಂತ ಪೊಲೀಸರು ಪಾಪ ಸುಮೋಟೋ ಕೇಸ್ ಹಾಕಿ ಅವನನ್ನು ಬಂಧಿಸಿ ಒಳಗಡೆ ಹಾಕಿದ್ದಾರೆ. ಆದರೆ ಈ ಪ್ರಕರಣದಲ್ಲಿ ಅವನ ಕೈಗೆ ಮಚ್ಚು ಹೇಗೆ ಬಂತು, ಯಾವ ಸನ್ನಿವೇಶದಲ್ಲಿ ಬಂತು, ವಾಸ್ತವಾಂಶ ಏನು, ಅದು ಬೇರೆಯದೇ ಇದೆ. ಬಹಳ ದೊಡ್ಡ ರೀತಿಯಾದಂತಹ ಭಿನ್ನವಾದಂತಹ ಬೇಜಾರಾಗುವಂತಹ ರೀತಿಯಲ್ಲಿ ಇದೆ. ಸೊ ಏನದು ಘಟನೆ, ಎಲ್ಲವನ್ನು ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಈ ವಿಡಿಯೋ ಆಕ್ಚುಲಿ ಮೊನ್ನೆ ಮೊನ್ನೆ ಬಂದದ್ದಲ್ಲ. ಮೊನ್ನೆ ಮೊನ್ನೆ ಯಾಕೆ ಬಂತು ಅನ್ನೋದ್ರ ಬಗ್ಗೆ ಕೊನೆಯಲ್ಲಿ ಮಾತಾಡ್ತೀನಿ, ಏನು ಸಾಧ್ಯತೆಗಳು ಅನ್ನೋದ್ರ ಬಗ್ಗೆ. ಆದರೆ ಈ ವಿಡಿಯೋ ಸುಮಾರು 1.5 ತಿಂಗಳ ಹಿಂದಿನ ವಿಡಿಯೋ, ಆಗಸ್ಟ್ ತಿಂಗಳಲ್ಲಿ ನಡೆದಂತಹದ್ದು, ಆಗಸ್ಟ್ 18ನೇ ತಾರೀಕಿನ ವಿಡಿಯೋ ಇದು. ಈಗ ವೈರಲ್ ಆಗುತ್ತೆ, ಈಗ ಅರೆಸ್ಟ್ ಆಗುತ್ತೆ. ಸೊ ಏನ್ ನಡೀತು ಆಗಸ್ಟ್ 18ನೇ ತಾರೀಕು? ಆಗಸ್ಟ್ 18ನೇ ತಾರೀಕು ಅಲ್ಲಿ ಒಂದು ದಾವಣಗೆರೆಯಲ್ಲಿ ಮೆಟ್ಟಿಕಲ್ಲು ಅನ್ನುವಂತಹ ಒಂದು ಊರು, ಆ ಊರಲ್ಲಿ ಒಂದು ಹಿಂದೂಗಳ ಜಾತ್ರೆ ನಡೀತಾ ಇರತ್ತೆ. ಆ ಜಾತ್ರೆ ಸಂದರ್ಭದಲ್ಲಿ ಅಲ್ಲಿಗೆ ಅಬ್ದುಲ್ ದಲಾ ಅನ್ನುವಂತಹ ಯುವಕ ಅವನ ಸ್ನೇಹಿತರ ಜೊತೆಲಿ ಟಾಟಾ ಏಸ್ ಇಟ್ಕೊಂಡಿರ್ತಾನೆ, ಗೂಡ್ಸ್ ಸಾಗಿಸುವಂತಹ ಗಾಡಿ. ಆ ಜಾತ್ರೆ ರೋಡ್ಗೆ ಬರ್ತಾನೆ. ಪೊಲೀಸರು ಆ ಗಾಡಿಯನ್ನ ತಡೀತಾರೆ. ಇಲ್ಲಿ ಜಾತ್ರೆ ನಡೀತಿದೆ, ಇಲ್ಲಿ ಬೇಡ, ಆ ಕಡೆ ರೋಡಿಂದ ಹೋಗ್ರಿ ಅಂತ ಕಳಿಸ್ತಾರೆ ಪೊಲೀಸರು. ಆ ಕಡೆ ರೋಡಿಗೆ ಹೋದಾಗ ಆ ಗಾಡಿಯನ್ನ ಸುಮಾರು 20 ಜನ ಮತಾಂಧರು ನಿಲ್ಲಿಸ್ತಾರೆ, ತಡೀತಾರೆ. ಅವ್ರ ಕೈಯಲ್ಲಿ ಮಾರಕಾಸ್ತ್ರಗಳು ಇದ್ದಾವೆ, ಸ್ವಲ್ಪ ಜನ, ಕೆಲರ ಕೈಯಲ್ಲಿ, ಎಲ್ಲರ ಕೈಯಲ್ಲ, ಸ್ವಲ್ಪ ಜನರ ಕೈಯಲ್ಲಿ ಮಾರಕಾಸ್ತ್ರ ಇದೆ, ಕೆಲವರು ಹಾಗೆ ಇದ್ದಾರೆ. ಆದರೆ ಅವರ ಮುಖದಲ್ಲಿ ಎದ್ದು ಕಾಣ್ತಿದೆ, ಇವರೆಲ್ಲ ಪುಡಿ ರೌಡಿಗಳು, ಹಿಂದುತ್ವದ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಏನೋ ರೋಲ್ ಕಾಲ್ಗೋ ಏನಕ್ಕೋ ಮಾಡಕ್ ನಿಂತಿದ್ದಾರೆ ಅಂತ. ಈ ಗಾಡಿಯನ್ನ ಅಡ್ಡಗಟ್ಟಿ ನಿಮ್ಮ ಹೆಸರುಗಳನ್ನು ಹೇಳಿ ಅಂತಾರೆ 3 ಜನಕ್ಕೆ. 3 ಜನ ಹೆಸರು ಹೇಳ್ತಾರೆ, ಮುಸ್ಲಿಂ ಹೆಸರುಗಳು. ಈ ಪಡೆಗಳಿಗೆ ಇನ್ನೇನು ಬೇಕು, ಹಿಂಸೆಗೆ ಇಳಿದ್ರು, ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ರು, ಅವ್ರ ಮೇಲೆ ದಾಳಿ ಮಾಡಿದ್ರು, ಅವ್ರನ್ನ ಚೆಚ್ಚಕ್ಕೆ ಶುರು ಮಾಡಿದ್ರು. ಅದರಲ್ಲಿ ಇಬ್ಬರು ಓಡಿ ಹೋದ್ರು.
ಎರಡು ಏಟು ಬಿದ್ದ ತಕ್ಷಣ ಇಬ್ಬರು ಹುಡುಗರು ಓಡಿ ಹೋದ್ರು. ಆದ್ರೆ ಅಬ್ದುಲ್ ದಲ ಅನ್ನುವಂತಹ ಯುವಕ ಮಾತ್ರ ಸಿಗಾಕಂಡ. ಅವನನ್ನು ಹಣ್ಣುಗಾಯಿ ನೀರ್ಗಾಯಿ ಮಾಡಂಗೆ ಹೊಡೆದ್ಬಿಟ್ರು. ಯಾವ ಮಟ್ಟಕ್ಕೆ ಅಂದ್ರೆ ಅವನ ಕಣ್ಣು ಇವತ್ತಿಗೂ ಓಪನ್ ಆಗ್ತಿಲ್ಲ, 1.5 ತಿಂಗಳಾಯ್ತು, ದವಡೆ ಇವತ್ತಿಗೂ ಅಲ್ಲಾಡ್ತಾ ಇದೆ, ಹಾಗೆ ಹೊಡೆದ್ರು. ಈ ಓಡಿ ಹೋದ ಇಬ್ಬರು ಹುಡುಗರು ಆ ಹುಡುಗನ ಅಣ್ಣ ಇಸ್ಮಾಯಿಲ್ಗೆ ಫೋನ್ ಮಾಡ್ತಾರೆ. ಈ ರೀತಿ ಯಾರೋ ಒಂದು ಗುಂಪು ಅಡ್ಡಗಟ್ಟಿ ಇವನನ್ನ, ನಿಮ್ಮ ತಮ್ಮನನ್ನ ಹಿಡ್ಕೊಂಡು ಹೊಡಿತಾ ಇದ್ದಾರೆ, ಅಬ್ದುಲ್ ದಲಾನ ಸಿಕ್ಕಾಪಟ್ಟೆ ಬಾರಿಸ್ತಾ ಇದ್ದಾರೆ, ಏನ್ ಮಾಡೋದೀಗ ಅಂತ ಫೋನ್ ಮಾಡ್ತಾರೆ. ಇಸ್ಮಾಯಿಲು ಊರಿಂದ ಹೊರಗಡೆ ಇರ್ತಾನೆ, ಬೇರೆ ಯಾವುದೋ ಊರಿಗೆ ಹೋಗಿರ್ತಾನೆ. ಹಾಗಾಗಿ ಅವನ ಚಿಕ್ಕಪ್ಪನ ಮಗನಿಗೆ ಫೋನ್ ಮಾಡ್ತಾನೆ. ಅವನ ಚಿಕ್ಕಪ್ಪನ ಮಗ ಅಬ್ದುಲ್ ಸಮದ್, ಇವನೇ ಮಚ್ಚಿಡ್ಕೊಂಡು ಓಡಾಡಿರುವಂತಹ ವಿಡಿಯೋದಲ್ಲಿ ಇರೋದು, ಫೋಟೋಸಲ್ಲಿ ಇರೋದು. ಹೇಳ್ತೀನಿ ಯಾಕೆ ಅವನ ಕೈಗೆ ಮಚ್ಚು ಬಂತು ಅಂತ. ಈ ಅಬ್ದುಲ್ ಸಮದ್ ಯಾವಾಗ ಫೋನ್ ಕಾಲ್ ರಿಸೀವ್ ಮಾಡಿದ್ನೋ ಇಸ್ಮಾಯಿಲಿಂದ, ಸೀದಾ ದೌಡಾಯಿಸ್ತಾನೆ. ಯಾಕಂದ್ರೆ ಅವನಿಗೂ ತಮ್ಮನೇ, ಚಿಕ್ಕಪ್ಪನ ದೊಡ್ಡಪ್ಪನ ಮಕ್ಕಳು ಎಲ್ಲರೂ. ಅಲ್ಲಿಗೆ ಬಂದು ನೋಡಿದಾಗ ಅವನು ಹೆಣ ಆಗಿದ್ದಾನೆ, ಆಲ್ಮೋಸ್ಟ್ ಬಿದ್ದೋಗಿದ್ದಾನೆ. ಈ ಗುಂಪಿತ್ತಲ್ಲ 20 ಜನರ ಪುಡಿ ರೌಡಿಗಳ ಗುಂಪು, ಅವ್ರೇನ್ ಅನ್ಕೊಂಡಿದ್ದಾರೆ, ಸತ್ತು ಹೋಗಿದ್ದಾನೆ ಅಂತ ಹೊಡೆದು ಬಿಸಾಕಿದೀವಿ ಅನ್ನೋ ಗರ್ವದಲ್ಲೋ ಇನ್ನೇನೋ ದೂರದಲ್ಲೋ ಹೋಗಿ ನಿಂತ್ಕೊಂಡಿದ್ದಾರೆ. ಅವ್ರ ಕೈಗಳಲ್ಲಿ ಮಚ್ಚುಗಳು ಇದ್ದಾವೆ, ಆಯುಧಗಳು ಇದ್ದಾವೆ. ಅವ್ರು ಬಂದು ನೋಡ್ತಾನೆ, ಅವನ ತಮ್ಮ ರಕ್ತದಲ್ಲಿ ಮಡುವಿನಲ್ಲಿ ಬಿದ್ದಿದ್ದಾನೆ. ಬಂದು ಚೆಕ್ ಮಾಡ್ತಾನೆ, ಉಸಿರಿದೆ, ಪ್ರಾಣ ಇದೆ. ಅವನನ್ನೇ ಎತ್ಕೊಳ್ಳುವಂತಹ ಪ್ರಯತ್ನ ಮಾಡ್ತಾನೆ. ಎತ್ಕೊಳ್ಳುವಾಗ ಅವನು ಅಲುಗಾಡ್ತಾನಲ್ಲ, ಓ ಇನ್ನೂ ಬದುಕಿದಾನೆ, ಇನ್ನೊಬ್ಬನು ಬಂದಿದ್ದಾನೆ ಬಂದ್ರು ಅಂತ 20 ಜನ ಮತ್ತೆ ದಾಳಿ ಮಾಡೋದಕ್ಕೆ ಬರ್ತಾರೆ. ಮತ್ತೆ ದಾಳಿ ಮಾಡೋದಕ್ಕೆ ಬಂದಾಗ ಆ ಕಡೆ ಈ ಕಡೆ ನೋಡ್ತಾನೆ ಅಬ್ದುಲ್ ಸಮದ್, ಅಲ್ಲಿ ಒಂದು ಮಚ್ಚು ಬಿದ್ದಿರುತ್ತೆ. ಆ ಮಚ್ಚು ತಗೊಂಡು ಜೋರಾಗಿ ಕಿರ್ಚೋದಕ್ಕೆ ಶುರು ಮಾಡ್ತಾನೆ. ಜನ ಎಲ್ಲ ಬರೋದಕ್ಕೆ ಶುರು ಮಾಡ್ತಾರೆ. ಆ ಕಿರ್ಚಾಟಕ್ಕೆ ಅವನ ಕೈಲಿ ಮಚ್ಚಿರೋದಕ್ಕೆ ಆ 20 ಜನ ಅಲ್ಲಿಂದ ಪರಾರಿಯಾಗಿ ಓಡ್ತಾರೆ. ಆ ನಂತರ ಆ ಮಚ್ಚಿಡ್ಕೊಂಡು ಇವನು ಆ ದಾರಿಯಲ್ಲಿ ಮುಂದಕ್ಕೆ ಬರ್ತಾನೆ. ಆ ಸಂದರ್ಭದಲ್ಲಿ ಯಾರೋ ವಿಡಿಯೋ ಮಾಡಿದ್ದಾರೆ, ಫೋಟೋ ಮಾಡಿದ್ದಾರೆ. ಅದನ್ನ 1.5 ತಿಂಗಳು ಬಚ್ಚಿಟ್ಟಿದ್ದು ಯಾಕೆ? ಇದರ ಹಿಂದಿನ ಉದ್ದೇಶ ಏನು? ಮೊದಲನೇ ಪ್ರಶ್ನೆ ಬರುತ್ತೆ. ಎರಡನೇ ಪ್ರಶ್ನೆ ಬರುವಂತಹದ್ದು, ಯಾಕೆ ಮಾಡಿದ್ರು ವಿಡಿಯೋ? ವಿಡಿಯೋ ಮಾಡೋ ಹಾಗಿದ್ದಿದ್ರೆ ಕೇವಲ ಅವನು ಮಚ್ಚಿಡ್ಕೊಂಡು ಆ ರೋಡಲ್ಲಿ ಹೋಗಿದ್ದು ಮಾತ್ರ ಇರುತ್ತಾ? ಅಲ್ಲಿ ಹಲ್ಲೆಯಾಗಿದ್ದು, ಗಲಾಟೆ ಆಗಿದ್ದು, ಆ ಗುಂಪು ಹಲ್ಲೆ ಮಾಡಿದ್ದು, ಆ ಗುಂಪಿಗೂ ಇವರಿಗೂ ಘರ್ಷಣೆ ಆಗಿದ್ದು ಎಲ್ಲವೂ ಇರಬೇಕು ತಾನೆ. ವಿಡಿಯೋ ಕಟ್ ಮಾಡಿ ಇಷ್ಟು ಮಾತ್ರ ಹೇಗೆ ಬಂತು? ಅಲ್ಲಿಗೆ ವಿಡಿಯೋ ತೆಗೆದವನು ಸಹ ಯಾವನೋ ಸಂಗಿ, ಅವನು ಅವಕಾಶಕ್ಕೆ ಕಾಯ್ತಾ ಇದ್ದ, ಅಷ್ಟು ಮಾತ್ರ ಕಟ್ ಮಾಡಿ ವೈರಲ್ ಮಾಡಿದ್ದಾನೆ ಅನ್ನೋದು ಸ್ಪಷ್ಟ ಆಗತ್ತೆ. ಆ ನಂತರ ಏನಾಯ್ತು? ಪೊಲೀಸ್ ಕೇಸ್ ಆಯ್ತು. ಯಾವ ಕೇಸ್ ಆಯ್ತು? ಈ ಮಚ್ಚಿಡ್ಕೊಂಡು ಓಡಾಡಿದ್ದು ಪೊಲೀಸರಿಗೆ ಅವಾಗ ಗೊತ್ತೇ ಇಲ್ಲ, ಆ ವಿಡಿಯೋ ಆಗಿರೋದು ಗೊತ್ತಿಲ್ಲ. ಅವನು ರಕ್ಷಣೆಗೆ, ತನ್ನ ತಮ್ಮನ ರಕ್ಷಣೆಗೆ ಮಚ್ಚಿಟ್ಕೊಂಡು ಆ ಕಡೆ ಹೋದ ಅಷ್ಟೇ. ಅಷ್ಟನ್ನು ಮಾತ್ರ ವಿಡಿಯೋ ಮಾಡ್ಕೊಂಡ್ರು. ಮಿಕ್ಕಿದ್ದು ಯಾವುದು ವಿಡಿಯೋ ಆಗಿದೆಯೋ ಆಗಿಲ್ವೋ, ಆಗಿದ್ರು ಇವರು ಕಟ್ ಮಾಡಿ ಅವ್ರಿಗೆ ಇಟ್ಕೊಂಡು ಯಾವ್ದು ಬೇಕೋ ಅದನ್ನು ಮಾತ್ರ ಬಿಟ್ಟಿದ್ದಾರೋ ಗೊತ್ತಿಲ್ಲ. ಇದು ಸಂಘಿಗಳು ಮಾಡಿರೋ ಕೆಲಸನೇ ಆಗಿರುತ್ತೆ. ಸೊ ಆಯ್ತು, ಕೇಸ್ FIR, ಯಾರು ಹಲ್ಲೆ ಮಾಡಿದ್ರಪ್ಪ ನಿನಗೆ? ಅವನಿಗೆ ಅದೇನು ಕರ್ಮನೋ, ಕನ್ನಡ ಬರಲ್ಲ ಆ ಹುಡುಗನಿಗೆ. ಯಾರಿಗೆ ಮುಖಾಮುಖಿ ಜಜ್ಜಿಸ್ಕೊಂಡಿದ್ದಾನಲ್ಲ ಆ ಹುಡುಗನಿಗೆ ಕನ್ನಡ ಬರಲ್ಲ. ಅವನಿಗೆ ದವಡೆ ಮುರಿದೋಗಿದೆ, ಕಣ್ಣತ್ರ ಪೆಟ್ಟು ಬಿದ್ದಿದೆ. ನಾನು ಹೇಳ್ದಂಗೆ 1.5 ತಿಂಗಳಾಯ್ತು, ಇಲ್ಲಿವರೆಗೆ ರಿಕವರ್ ಆಗಿಲ್ಲ, ಇನ್ನೂ ಬೆಡ್ಡಲ್ಲಿದ್ದಾನೆ, ಆಲ್ಮೋಸ್ಟ್ ಬೆಡ್ಡಲ್ಲಿದ್ದಾನೆ. ಗಂಜಿ ಕುಡ್ಕೊಂಡು ಜೀವನ ನಡೆಸ್ತಿದ್ದಾನೆ. ಯಾಕಂದ್ರೆ ಅವನ ಆಗ್ತಿಲ್ಲ, ಬಾಯಿ ಓಪನ್ ಮಾಡೋಕ್ಕೆ ಪೂರ್ತಿಯಾಗಿ, ಹಲ್ಲು ಒಂದಷ್ಟು ಉದುರೋಗಿದೆ, ಕಣ್ಣತ್ರ ಕಣ್ಣು ಪೂರ್ತಿಯಾಗಿ ಓಪನ್ ಆಗ್ತಿಲ್ಲ ಇಲ್ಲಿವರೆಗೆ, ಏನೇನೋ ಸಮಸ್ಯೆಗಳಾಗಿದೆ. ಆ ನೋವಿನ ನಡುವೆ ಅವನಿಗೆ ಕನ್ನಡ ಬೇರೆ ಸರಿಯಾಗಿ ಬರಲ್ಲ. ಪೊಲೀಸರ ಹತ್ರ ಹೇಳಿಕೆ ಕೊಟ್ಟಿದ್ದಾನೆ, 20 ಜನ ನನ್ನ ಮೇಲೆ ದಾಳಿ ಮಾಡಿದ್ರು, ಈ ಕಾರಣಕ್ಕೆ ಮಾಡಿದ್ರು ಅಂತ. ಆ ಪೊಲೀಸರು 20 ಅನ್ನೋದನ್ನ 2 ಅಂತ ಮೆನ್ಷನ್ ಮಾಡಿ, ಅದು ಸಹ ಅನಾಮಧೇಯ ವ್ಯಕ್ತಿಗಳು ಯಾರೋ ದಾಳಿ ಮಾಡಿದ್ದಾರೆ ಅಂತ ಇದು ಮಾಡಿದ್ರು. ಈಗ ಲೇಟೆಸ್ಟ್ ಆಗಿ ಬಂದಿರೋ ಸುದ್ದಿ ಪ್ರಕಾರ ಆ 20 ಜನರ ಪೈಕಿ ಅಥವಾ FIR ಅಲ್ಲಿರುವಂತಹ ಇಬ್ಬರ ಪೈಕಿ ಒಬ್ಬನನ್ನು ಬಂಧಿಸಿದ್ದಾರೆ ಪೊಲೀಸರು ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಸೊ ಇದು ಆ ಇಡೀ ಘಟನಾವಳಿ ಏನ್ ನಡೀತು ಆವತ್ತು, ಏನೆಲ್ಲ ಆಯ್ತು ಅನ್ನೋದ್ರ ಬಗ್ಗೆ. ಆದ್ರೆ 1.5 ತಿಂಗಳ ನಂತರ ದಿಢೀರಂತ ಎಲ್ಲ ಮಾಧ್ಯಮಗಳಲ್ಲೂ, ಇನ್ಕ್ಲೂಡಿಂಗ್ ಪ್ರಿಂಟ್ ಮೀಡಿಯಾ, ಈ ಫೋಟೋ ಪ್ರಿಂಟ್ ಮೀಡಿಯಾದಲ್ಲಿ ಫೋಟೋ, ಡಿಜಿಟಲ್ ಮೀಡಿಯಾ ಮತ್ತು ಸ್ಯಾಟಲೈಟ್ ಮೀಡಿಯಾದಲ್ಲಿ, ಗೋಧಿ ಮೀಡಿಯಾದಲ್ಲಿ ವಿಡಿಯೋ ಹರಿದಾಡುತ್ತೆ. ಮಚ್ಚಿಟ್ಕೊಂಡು ಓಡಾಡ್ತಿದ್ದಾನೆ ಮುಸ್ಲಿಂ ಹುಡುಗ, ಮಚ್ಚಿಟ್ಕೊಂಡು ಓಡಾಡ್ತಿದ್ದಾನೆ, ತಗೊಳ್ರಿ ಸುದ್ದಿ, ಬ್ರೇಕಿಂಗ್ ಮೇಲೆ ಬ್ರೇಕಿಂಗ್, ಏನ್ ಮಾಡ್ತಿದೆ ಪೊಲೀಸು, ರೌಡಿ ರಾಜ್ಯ, ಅದು ಇದು ಅಂತ. ಆಮೇಲೆ ಅದಕ್ಕೆ ಏನೇನೋ ಲಿಂಕ್ ಮಾಡೋದಕ್ಕೆ ಶುರು ಮಾಡಿದ್ರು. ಈ ಬ್ಯಾನರ್ ಫೈಟ್ಗಳು ಒಂದಷ್ಟು ನಡೀತಿದಾವಲ್ಲ ದಾವಣಗೆರೆಯಲ್ಲಿ, I love Muhammad banner ಹಾಕಿದಕ್ಕೂ ಒಂದಷ್ಟು ಜನ ಅರೆಸ್ಟ್ ಆಗಿದ್ದಾರೆ, ಅದಕ್ಕೂ ಲಿಂಕ್ ಮಾಡಿದ್ರು. ಆಮೇಲೆ ಶಿವಾಜಿ ಮತ್ತು ಅಫ್ಜಲ್ ಖಾನ್ ವಿಚಾರವಾಗಿ ಒಂದು ಪೋಸ್ಟರ್ನ ಹಾಕಿದ್ರು. ಅದಕ್ಕೆ ಮುಸ್ಲಿಂ ಹುಡುಗರು ಅದನ್ನ ವಿರೋಧಿಸಿದ್ರು. ಯಾಕೆಂದ್ರೆ ಶಿವಾಜಿ ಅಫ್ಜಲ್ ಖಾನ್ನ ಕೊಲ್ಲುವ ರೀತಿಯಲ್ಲಿ ಒಂದು ಪೋಸ್ಟರ್ನ ಹಾಕಿದ್ರು ಅಲ್ಲಿ. ಆ ಎಲ್ಲ ರೀತಿಯಾದಂತಹ ವಿಚಾರಗಳು ಬಂದಾಗ ಇದರ ಹಿನ್ನೆಲೆಯಲ್ಲಿ ನೋಡಿ ಮುಸ್ಲಿಂ ಹುಡುಗರು ರೌಡಿಗಳ ಹಾಗೆ ಮಚ್ಚಿಡ್ಕೊಂಡು ಓಪನ್ ಆಗಿ ಓಡಾಡ್ತಿದ್ದಾರೆ ಅಂತ ಇದೆಲ್ಲಕ್ಕೂ ಲಿಂಕ್ ಮಾಡಿದ್ರು. ಇದೆಲ್ಲ ನಡೆದಿದ್ದು ಆ ಘಟನೆ ಮಚ್ಚಿಟ್ಕೊಂಡು ಓಡಾಡಿದ ಒಂದು ತಿಂಗಳ ನಂತರ ನಡೆದಿರುವಂತಹದ್ದು ಈ ಘಟನೆಗಳು. ಆದ್ರೆ ಒಂದು ತಿಂಗಳ ಹಿಂದಿನ ವಿಡಿಯೋ ಸಿಕ್ಕರೂ ಸಹ ನಿನ್ನೆ ನಡೆದಿದ್ದ ಘಟನೆಗೆ ಒಂದು ತಿಂಗಳ ಹಿಂದಿನ ಮಚ್ಚಿಟ್ಕೊಂಡು ಓಡಾಡಿದ ವಿಡಿಯೋ ಕ್ಲಿಪ್ ಇತ್ತಲ್ಲ, ಅದನ್ನ ಆಡ್ ಮಾಡಿ ಇನ್ನೊಂದಷ್ಟು ವಿಷ ಕಕ್ಕುವಂತಹ ಕೆಲಸಗಳನ್ನ ಮಾಧ್ಯಮಗಳು ಮಾಡೋದು. ಸತ್ಯಾಂಶ ಗೊತ್ತಾದ ನಂತರ ಆದರೂ ಬಾಯಿ ಬಿಟ್ಟು ವಿಷಾದ ವ್ಯಕ್ತಪಡಿಸಿ ನಮ್ಮ ಸುದ್ದಿಯಲ್ಲಿ ಸ್ವಲ್ಪ ತಪ್ಪುಗಳಾಗಿದ್ದಾವೆ, ಇಲ್ಲವೇ ಇಲ್ಲ. ಮುಸ್ಲಿಮರ ವಿರುದ್ಧ ದ್ವೇಷ ಕಾರಿದ್ರೆ ಇನ್ನೂ ಖುಷಿ ಅವ್ರಿಗೆ, ಇನ್ನೂ ಕೆಟ್ಟ ಕೊಳಕ ದ್ವೇಷ ಕಾರ್ತಾರೆ. ಹಂಗಾಗಿ ಯಾವ ಗೋಧಿ ಮೀಡಿಯಾ, ಯಾವ ಎಂಜಲು ಮಾಧ್ಯಮ ಸಹ ಅದರ ಬಗ್ಗೆ ಈ ಸುದ್ದಿಯಲ್ಲಿ ಇಂತಹ ಒಂದು ತಿರುವು ಇದೆ, ಇಂತಹ ತಪ್ಪಾಗಿದೆ ನಮ್ಮ ಕಡೆಯಿಂದ. 1.5 ತಿಂಗಳ ಹಿಂದೆ ಅದಕ್ಕೂ ಈಗ ನಡೀತಿರೋ ಪೋಸ್ಟರ್ವರೆಗೂ ಸಂಬಂಧ ಇಲ್ಲ, ಏನೂ ಇಲ್ಲ. ಸುದ್ದಿ ಪ್ರಸಾರ ಮಾಡಿದ್ರು, ದ್ವೇಷ ಬಿತ್ತಿದ್ರು, ಬೆಚ್ಚಗೆ ಮಲ್ಕೊಂಡ್ರು. ಯಾಕಂದ್ರೆ ಎಲ್ಲೆಲ್ಲಿಂದ ದುಡ್ಡು ಬರಬೇಕು ಅದಕ್ಕೆ ಅಲ್ಲಿಂದ ಎಂಜಲ್ ಕಾಸು ಬಂದು ಬೀಳುತ್ತೆ ಅವರ ಅಕೌಂಟ್ಗೆ, ಹಾಗಾಗಿ ಬಿತ್ತು. ಸೊ ಇದೇ ವಾಸ್ತವ. ದಾವಣಗೆರೆಯಲ್ಲಿ ಅಬ್ದುಲ್ ಸಮದ್ ಅನ್ನುವಂತಹ ಹುಡುಗನ ಬಂಧನ ಆಗಿದೆಯಲ್ಲ, ಮಚ್ಚಿಡ್ಕೊಂಡು ಓಡಾಡಿದ್ದಾನೆ ಅಂತ, ಅದರ ರಿಯಾಲಿಟಿ ಚೆಕ್. ಈಗ ಸಮಸ್ಯೆ ಏನಂದ್ರೆ, ಈ ಹುಡುಗ ಇನ್ನೊಬ್ಬನ ರಕ್ಷಣೆಗೆ ಹೋಗಿ, ತನ್ನ ಚಿಕ್ಕಪ್ಪ ದೊಡ್ಡಪ್ಪನ ಮಗನ ರಕ್ಷಣೆಗೆ ಹೋಗಿ ಅಲ್ಲಿ ಬಿದ್ದಿದ್ದ ಮಚ್ಚನ್ನ ರಕ್ಷಣೆಗಾಗಿ ಹಿಡ್ಕೊಂಡ್ರು ಸಹ ಪೊಲೀಸರು ಸರಿಯಾದ ಪರಿಶೀಲನೆ ಮಾಡದೆ ಇವನ ಮೇಲೆ ಸುಮೋಟೋ ಕೇಸ್ ಹಾಕಿ ಜೈಲಿಗೆ ಹಾಕಿದ್ದಾರೆ. ಈಗ ಈ ಯುವಕನ ಜೀವನ ಏನಾಗಬೇಕು ನೋಡಬೇಕು ಅಷ್ಟೇ. ಏನು ಮಾಡೋಕ್ಕಾಗಲ್ಲ ಅಂದ್ಬಿಡ್ತಾರೆ. ಏನು ಮಾಡೋಕ್ಕಾಗಲ್ಲ ಅನ್ನೋ ಪರಿಸ್ಥಿತಿಗೆ ನಾವು ಬಂದ್ಬಿಟ್ಟಿದ್ದೀವಿ. ಈ ದೇಶದಲ್ಲಿ ದಲಿತರು ಮತ್ತು ಮುಸ್ಲಿಮರು ಯಾವ ಕ್ಷಣ ಯಾವ ಕಾರಣಕ್ಕೆ ಯಾವ ರೀತಿಯ ದೌರ್ಜನ್ಯಕ್ಕೆ ಒಳಗಾಗ್ತಾರೆ ಅಥವಾ ಯಾವ ಕಾರಣಕ್ಕೆ ಜೈಲಲ್ಲಿ ತಳ್ಳಲ್ಪಡ್ತಾರೆ ಹೇಳಕ್ಕೆ ಬರಲ್ಲ. ಆಮೇಲೆ ಅವ್ರ ಮೇಲೆ ಸೆಕ್ಷನ್ಗಳು ಜೋರು ಜೋರಾಗಿ ಹಾಕಿ ಬೈಲು ಸಿಗದಂಗೆ ನೋಡ್ಕೊಳ್ಳೋ ಕರ್ಮಕಾಂಡಗಳು ಸಹ ನಾವು ದಿನ ಬೆಳಗಾದ್ರೆ ನೋಡ್ತಾನೆ ಇರ್ತೀವಿ. ಸೊ ಏನಾದರೂ ಬೆಳವಣಿಗೆ ಇದ್ದರೆ ಇದರ ಬಗ್ಗೆ ನಿಮಗೆ ಮುಂದೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಇದಿಷ್ಟು ದಾವಣಗೆರೆಯಲ್ಲಿ ಅಬ್ದುಲ್ ಸಮದ್ ಮಚ್ಚಿ ಹಿಡ್ಕೊಂಡು ಓಡಾಡಿದ ಘಟನೆಯ ಕುರಿತಾದ ವಿಶೇಷ ವರದಿ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.